ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆರೈಕೆ, ಆಶೀರ್ವಾದದಿಂದ ಭೀಮಾ ಸಿನಿಮಾ ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ. ಎಲ್ಲ ಕಡೆ ಹೌಸ್ಫುಲ್ಸ್ ಆಗ್ತಾ ಇದೆ. ಸುಮಾರು ಜನ ಯೂತ್ಸ್ ಬಂದು ನೋಡ್ತಾ ಇದ್ದಾರೆ, ಸುಮಾರು ಜನ ಕಾಲೇಜ್ ಸ್ಟೂಡೆಂಟ್ಸ್ ಬಂದು ನೋಡ್ತಾ ಇದ್ದೀರಾ. ನಾವು ನಮ್ಮ ನಾವು ಈ ಸಿನಿಮಾಯಿಂದ ಮಾಡಿದ್ದಂಥ ಒಂದು ಹೋರಾಟ ಸಾರ್ಥಕಕ್ಕೆ ಬರ್ತಾ ಇದೆ. ಅಂದರೆ ನನಗೊಂದೇ ಆಸೆ ಇದ್ದಿದ್ದು, ಇವತ್ತು ಬೆಂಗಳೂರಿನಲ್ಲಿ ಜೈ ಭೀಮ್ ಜೈ ಭೀಮ್ ಯಾರೋ ಮೆಸೇಜ್ ಮಾಡ್ತಾ ಇದ್ದಾರೆ ಜೈ ಭೀಮ್ ಅಂತ. ಜೈ ಭೀಮ್. ನನ್ನ ಹೋರಾಟ ಇದ್ದಿದ್ದೇನೆ ಈ ಬೆಂಗಳೂರಿಗೆ ಬಂದಿರುವಂಥ ಒಂದು ಹೊಸ ಡ್ರಗ್ ಟೈಡಲ್ ಅಂತ. ಎಷ್ಟು ಪಾಯ್ಸನಸ್ ಡ್ರಗ್ ಅಂತ ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ ನಾನು. ಸೊ ಹಂಗಾಗಿ ನಿಮಗೆಲ್ಲ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ನಮ್ಮ ಇಡೀ ತಂಡ ಮಾಡಿದಂಥ ಒಂದು ಹಾರ್ಡ್ ವರ್ಕು, ಪ್ರೊಡ್ಯೂಸ್ ಮಾಡಿದಂಥ ನಮ್ಮ ಪ್ರೊಡ್ಯೂಸರ್ಸು ಜಗದೀಶು, ಕೃಷ್ಣ ಸಾರ್ಥಕ್ಕು, ಎಲ್ಲರೂ ನಮ್ಮನ್ನು ನಂಬಿ ಸಿನಿಮಾ ಮಾಡಿದ್ದಕ್ಕೆ ಇವತ್ತು ನಮಗೆ ಸಾರ್ಥಕ ಆಯಿತು. ಇಲ್ಲಿ ಬ್ಯಾಂಗ್ಳೂರಿನ ಒಂದು ಡಾರ್ಕ್ ಸೈಡ್ ಏನಿದೆ ಅಂದರೆ, ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಹೆಂಗೆ ಇಲ್ಲಿ ಡ್ರಗ್ ಮಾಡಿಕೊಂಡು ಹಾಳಾಗ್ತಾ ಇದ್ದಾರೆ. ಎಸ್ಪೆಷಲಿ ಓದಿರೋ ಮ ವಿದ್ಯಾವಂತರ ಮಕ್ಕಳೇ ಇವತ್ತು ಜಾಸ್ತಿ ಡ್ರಗ್ ಮಾಡ್ತಾ ಇದ್ದಾರೆ. ಅಂದರೆ ಲೈಕ್ ಗಾಂಜಾ ಸೇದೋದಾಗ್ಬೋದು. ಆ ಗಾಂಜಾ ಬಗ್ಗೆ ನಿಮ್ಗೆ ಹೇಳಿದ್ದೀನಿ, ಯಾವ್ಯಾವ ಥರ ಗಾಂಜಾ ಸಿಗುತ್ತೆ ಇಲ್ಲಿ. ಸ್ಟ್ಯಾಂಡರ್ಡ್ ಆಗಿರೋರಿಗೆ ಸ್ಟ್ಯಾಂಡರ್ಡ್ ಆಗಿರೋ ಗಾಂಜಾ ಸಿಗುತ್ತೆ. ಅದೇ ಹೋಗ್ತಾ ಇನ್ನು ಸ್ವಲ್ಪ ಮಿಡ್ಲ್ ಕ್ಲಾಸ್ ಅವ್ರಿಗೆ ಅದರದ್ದು ಪವರ್ ಕಡಿಮೆ ಇರೋದು ಸಿಗುತ್ತೆ. ಅಗೇನ್ ತಿರ್ಗಾ ಲೋವರ್ ಮಿಡ್ಲ್ ಕ್ಲಾಸ್ ಮಕ್ಕಳಿಗೆ ಅಥವಾ ಬೇರೆ ಲೋವರ್ ಮಿಡ್ಲ್ ಕ್ಲಾಸಲ್ಲಿ ಬದುಕುವಂಥ ಕೆಲಸದವ್ರಿಗೆ ಡ್ರಗ್ಸ್ನ ಮೆಡಿಸನೆಲ್ಲ ಅದ್ದು ಕೊಡ್ತಾರೆ, ಗಾಂಜಾನ ಮೆಡಿಸನಲ್ಲಿ ಅದ್ದು ಕೊಡ್ತಾರೆ. ಅದು ಪೇಯ್ನ್ ಕಿಲ್ಲರ್ಸು ಮತ್ತು ಜೊತೆಯಲ್ಲಿ ರ್ಯಾಟ್ ಪಾಯ್ಸನ್ ಕೂಡ ಹಾಕ್ತಾರೆ. ಇದೆಲ್ಲ ಹಾಕಿ ಸುಮಾರು ಜನ ಮಕ್ಕಳುಗಳು ಇವತ್ತು ಸತ್ತೋಗ್ತಾ ಇದ್ದಾರೆ. ಇದೊಂದು ಬೇಜಾರು ನನಗೆ ತುಂಬ ಇತ್ತು. ಯಾಕಂದರೆ ಈ ಡ್ರಗ್ ಬಂದು, ಈ ಗಾಂಜಾ ಬಂದು ಸುಮಾರು ವರ್ಷಗಳಾಯಿತು. ಅದು ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆದು ದೊಡ್ಡ ಹೆಮ್ಮರ ಆಗಿ ಅದನ್ನು ಅಲ್ಲಲ್ಲಿ ನೋಡ್ತಾ ಇರ್ತೀವಿ. ಒಂದು ಎರಡು ಕೋಟಿ ರೂಪಾಯಿ ಹಿಡಿದ್ರು, ಒಂದು ಮೂರು ಕೋಟಿ ರೂಪಾಯಿ ಹಿಡಿದ್ರು, ನೋಡ್ತಾ ಇರ್ತೀನಿ ಅದನ್ನು ನಾನು ಕೂಡ. ಅದರ ಮಧ್ಯೆ ಇವತ್ತು ಎಲ್ರಿಗೂ ನಾನು ಕೇಳ್ಕೊಳ್ಳೋದು ಒಂದೇ, ಏನು ನಮಗೆ ಇದು ಓಡಾಡ್ತಿರುವಂಥ ಈ ಹೊಸ ಡ್ರಗ್ ಇದೆಯಲ್ಲ, ಅದ್ರದ್ದೊಂದು ಹೋರಾಟ. ಆ ಹೋರಾಟ ಏನು ಅಂದರೆ, ನೋಡಿ, ಈಗಲೂ ಕೂಡ ಹೋಗಿ ನಾನು ಒಂದು ಅದರ ಅಡ್ಡೆ ಮೇಲೆ ದಾಳಿ ಮಾಡಿದೆ. ಹುಡುಗರು ಓಡೋದ್ರಲ್ಲಿ ಹುಡುಗರು ಓಡೋಗಿ ಈ ಮಾತ್ರೆಗಳು ಸಿಕ್ತಲ್ಲಿ. ಕೆಲವು ಸಿರಿಂಜ್ ಇತ್ತು, ಸಿರಿಂಜೆಲ್ಲ ಇನ್ಫೆಕ್ಟೆಡ್ಡು, ಅದನ್ನು ನಾನು ಕೈಯಲ್ಲಿ ಮುಟ್ಟಕ್ಕಾಗಲ್ಲ. ನಾನು ನೋಡ್ತಾ ಇದ್ದೀನಿ, ಸೂರ್ಯ ಎಂ ಸೂರಿ, ಜೈ ಭೀಮ್ ಜೈ ಭೀಮ್, ನನ್ನ ಕಡೆಯಿಂದನೂ ಜೈ ಭೀಮ್. ಅಗೇನ್ ತಿರ್ಗಾ ಈ ಡ್ರಗ್ ವಿಷಯಕ್ಕೆ ಬರ್ತೀನಿ. ನೋಡಿ, ಇವತ್ತು ಬೆಂಗಳೂರಲ್ಲಿ ಇದನ್ನು ಯಾರು ಹುಟ್ಟಾಕಿದ್ರು ಅಂತ ನಮಗೆ ಗೊತ್ತಿಲ್ಲ. ಈ ಹುಟ್ಟಾಕಿರೋರನ್ನ ನಾವೆಲ್ಲ ಸೇರಿ ಕಾನೂನಿಗೆ ಒಪ್ಪಿಸ್ಬೇಕು. ಯಾಕಂದರೆ ನಾವು ಯಾರನ್ನೂ ದಬ್ಬಾಳಿಕೆ ಮಾಡಿ ನಾವೇನು ಅವ್ರ ಹತ್ರ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಕಾನೂನು ಯಾವತ್ತಿದ್ರು ದೊಡ್ಡದು. ಈ ಒಂದು ಡ್ರಗ್ ಇದೆಯಲ್ಲ, ಇದ್ರ ಹೆಸರು ಟೈಡಲ್ ಅಂತ. ಇದ್ರ ವಿಶೇಷ ಹೇಳ್ತೀನಿ ಕೇಳಿ. ನನ್ನ ಜೊತೆ ಒಬ್ಬ ಡಾಕ್ಟರ್ ಅವ್ರನ್ನ ಕುಂಸ್ಕೊಂಡು ಮಾತಾಡ್ತೀನಿ, ಆದಷ್ಟು ಜಲ್ದಿ ಮಾತಾಡ್ತೀನಿ. ಇದು ಕ್ಯಾನ್ಸರ್ ಪೇಷಂಟ್ಸ್ಗೆ ಕೊಡುವಂಥ ಡ್ರಗ್ಗು. ಇವತ್ತು ಬೆಂಗಳೂರಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಹಬ್ಬಿ ಕಾಲೇಜ್ ಮಕ್ಕಳು ತಗೋತಾ ಇದ್ದಾರೆ. ಆ ಕಾಲೇಜ್ ಯಾವುದು ಅಂತ ನಾನು ಹೇಳಲ್ಲ, ಅದು ಹೇಳಿದ್ರೆ ತಪ್ಪಾಗತ್ತೆ. ಇವಾಗ ಆ ಕಾಲೇಜ್ ಮಕ್ಕಳು ಬದುಕು ಹಾಳಾಗೋದು ಬೇಡ. ಯಾಕೆಂದರೆ ಅವ್ರು ತುಂಬ ಅಡಿಕ್ಟ್ ಆಗಿದ್ದರೆ ತುಂಬ ಕಷ್ಟ ಅದನ್ನು ಬಿಡಿಸೋದು. ಇಲ್ಲಿ ಇದೇನು ಈ ಟೈಡಲ್ ಅನ್ನೋ ಡ್ರಗ್ ಇದೆ, ಇದಕ್ಕೆ ಇದು ಸಿಗದೆ ಹೋದಾಗ ಇನ್ನೊಂದು ಡ್ರಗ್ ಬಂದಿದೆ, ಅದರದ್ದೇ ಕಂಟೆಂಟು. ಅದರ ಹೆಸರು ಬಂದು ಟಪಾಲ್ ಇ ಆರ್ ಹಂಡ್ರೆಡ್ ಅಂತ. ನೋಡಿ, ಯಾರೋ ತಗೊಂಡು ಒಂದು ಎರಡು ಮೂರು ನಾಲ್ಕು ತೊಗೊಂಡಿದ್ದಾರೆ, ಅದರಲ್ಲಿ ಇನ್ನೊಂದು ಐದಾರು ಹಂಗೆ ಉಳಿಸಿದ್ದಾರೆ. ಇದು ನಾವು ರೈಡ್ ಮಾಡಿದಾಗ ಬಿಟ್ಟು ಓಡೋದ್ರು ಅವರು. ಆ ರೈಡ್ ಮಾಡಿದಾಗ ಸಿಕ್ಕಿದಂಥ ಇದು. ಇಲ್ಲಿ ತಮಗೆಲ್ಲ ಒಂದೇ ಕೇಳ್ಕೊಳ್ಳೋದು ನಾನು, ಇಡೀ ಕರ್ನಾಟಕದಾದ್ಯಂತ ನೀವೆಲ್ಲ ಆಶೀರ್ವಾದ ಮಾಡದಿ ಬೆಳೆಸ್ತಾ ಇರೋ ಭೀಮಾ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದೆ. ಆದರೆ ನನ್ನ ಉದ್ದೇಶ ಇಷ್ಟೇ, ಬೆಂಗಳೂರಲ್ಲಿ ಹೆಂಗೆ ಗಾಂಜಾ ಬಂತೋ ಹಂಗೆ ಅದು ಕರ್ನಾಟಕ ಫುಲ್ಲು ಹಬ್ಬಿತು, ಭಾರತದ ಫುಲ್ ಹಬ್ಬಿತು. ಬೇಡ, ನಾವು ಭಾರತದ ಲೆವೆಲಲ್ಲಿ ಮಾತಾಡೋಕ್ಕೆ ತುಂಬ ಚಿಕ್ಕವರು ಅನ್ಕೊತೀವಿ. ನಮ್ಮ ಊರು ಬೆಂಗಳೂರು ಅಂತ ಬಂದಾಗ, ನಮ್ಮ ಊರು ನಮ್ಮ ಕರ್ನಾಟಕ ಅಂತ ಬಂದಾಗ, ಕರ್ನಾಟಕದಲ್ಲಿ ಇದನ್ನೆಲ್ಲ ತೊಳೆಯೋದಕ್ಕೆ ನನ್ನಿಂದ ಅಲ್ಲ, ನಿಮ್ಮಿಂದ ಮಾತ್ರ ಸಾಧ್ಯ. ಇದು ನಿಮ್ಮಿಂದ ಮಾತ್ರ ಸಾಧ್ಯ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾನು ನಾಳೆಯಿಂದ ಸುಮಾರು ಕಾಲೇಜ್ಗಳಿಗೆ ಬರ್ತೀನಿ. ಕಾಲೇಜ್ಗಳಿಗೆ ಬಂದು ನಿಮ್ಮ ಪ್ರಿನ್ಸಿಪಲ್ರಿಗೆ ಮತ್ತು ನಿಮ್ಗಳಿಗೆ ಇದನ್ನು ಹತ್ತಿರದಿಂದ ತೋರಿಸ್ತೀನಿ. ತೋರಿಸಿ ನಿಮ್ಮ ಪ್ರಿನ್ಸಿಪಲ್ಗಳಿಗೆ, ಲೆಕ್ಚರರ್ಸ್ಗಳಿಗೆ ಕೇಳ್ಕೊತೀನಿ, ದಯಮಾಡಿ ಈ ಸಿನಿಮಾನ ತೋರಿಸಿ, ಹುಡುಗರಿಗೆ ಗೊತ್ತಾಗಲಿ, ನೀವು ನೋಡಿ ಅಂತ. ನೀವು ಎಷ್ಟು ಜನ ಸ್ಟೂಡೆಂಟ್ಸ್ ನೋಡ್ತಿರೋ ನೀವು ಮಾತ್ರ, ನಿಮ್ಮ ಕೈಯಲ್ಲಿ ಮಾತ್ರ ಆ ಶಕ್ತಿ ಇದೆ. ಸ್ಟೂಡೆಂಟ್ಸ್ ಪವರ್ ಯಾವತ್ತಿದ್ರೂ ತುಂಬ ದೊಡ್ಡ ಪವರು. ನೀವೆಲ್ಲ ಸೇರಿದ್ರೆ ಮಾತ್ರ ಇದನ್ನು ಒಂದು ಕಡೆ ಹಿಡಿದಿಟ್ಟು, ನಾನು ಹೇಳೋದು ಬೆಂಗಳೂರಿದೆ, ಇದು ಬೇರೆ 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 ಡಿಸ್ಟಿಕ್ಗಳಿಗೆ ಹಬ್ಬುತ್ತಾ ಇದೆ. ಯಾರು ದುಡ್ಡಿನಾಸೆಗೆ ಈ ಮೆಡಿಸನ್ ಕೊಟ್ಟು ನೀವು ಯಾರೂ ನಂಬೋದಿಲ್ಲ. ಮೂವತ್ತು ವರ್ಷದ ಮೇಲೆ ಮಕ್ಕಳು ಬದುಕ್ತಾ ಇಲ್ಲ. ತ್ರಿಪುರ ಅಲ್ಲಿ ಎಚ್ ಐ ವಿ ಆಗಿದೆ, ಅಂದರೆ ಏಡ್ಸ್ ಆಗಿದೆ. ಎರಡೂವರೆ ಸಾವಿರ ಜನ ಹೆಣ್ಮಕ್ಳಿಗೆ ಏಡ್ಸು, ಎಚ್ ಐ ವಿ, ಐದೂವರೆ ಸಾವಿರ ಜನ ಗಂಡು ಮಕ್ಕಳಿಗೆ ಎಚ್ ಐ ವಿ. ಈ ಥರದ ಡ್ರಗ್ನ ಬೆಂಗಳೂರಲ್ಲಿ ಬೆಳೆಸಿದಂಥ, ನನಗೆ ಬೇಡ, ಲೈವಲ್ಲಿದ್ದೀನಿ, ರಫಾಗಿ ಮಾತಾಡೋದು ಬೇಡ. ಬೆಂಗಳೂರಲ್ಲಿ ಬೆಳೆಸಿದಂಥ ಅದು ಯಾರೇ ಆಗಲಿ ಅವ್ರನ್ನ ಮಟ್ಟ ಹಾಕಬೇಕು ಅಂದರೆ ಒಂದು ಯುವಶಕ್ತಿಗಳೊಂದಾಗಬೇಕು. ನಿಮ್ಮ ಅಕ್ಕ ಪಕ್ಕದ ಮನೆಯಲ್ಲಿ ಯಾರೋ ಹುಡುಗರು ಜೇಬ್ನಲ್ಲಿ ಅಥವಾ ದಿಂಬು ಕೆಳಗಡೆ, ಇಲ್ಲ ಬಚ್ಚಲ ಮನೆಯಲ್ಲಿ, ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಪಾರ್ಕ್ ಇದ್ದರೆ ಅಲ್ಲಿ ಬಿದ್ದಿರುವಂಥ ಈ ಥರ ಒಂದೊಂದು ಸ್ಟ್ರಿಪ್ ಸಿಕ್ಕಿದ್ರೂ ಇದನ್ನು ನೀವು ಹುಷಾರಾಗಿ ಪೊಲೀಸರ ಕೈಯಲ್ಲಿ ಕೊಟ್ಟು ಅದು ಯಾರು ಮಾಡ್ತಿದ್ದಾರೆ ಅಂತ ಅದನ್ನು ಕೂಡ ನೀವು ಪತ್ತೆ ಹಚ್ಚಬೇಕಾಗಿರೋದು ನಿಮ್ಮ ಕೆಲಸ ಇದೆ. ಎಲ್ಲವನ್ನೂ ನಾವು ಪೊಲೀಸರ ಮೇಲೆ ಹೊಣೆ ಹಾಕೋದು ಬೇಡ, ನಾವು ಎಷ್ಟು ಅವ್ರಿಗೆ ಸಹಾಯ ಮಾಡ್ತೀವಿ ಅದು ಮುಖ್ಯ ಆಗುತ್ತೆ. ಹಾಗೆ ಮಾನ್ಯ ಆ ಪೊಲೀಸ್ ಮಂದಿಗಳಿಗೂ ನಾನು ಅದನ್ನೇ ಕೇಳ್ಕೊತಾ ಇದ್ದೀನಿ. ಒಂದೇನೆ ಸರ್, ಇದನ್ನು ಹಿಡ್ಕೊಡೋದು ಜವಾಬ್ದಾರಿ ನಂದಿರಲಿ, ಆದರೆ ಇದರ ಮಾರೋರ್ನ ನೀವು ಖಂಡಿತವಾಗ್ಲೂ ಹಿಡಿದು ಎಲ್ಲರ ಮುಂದೆ ತೋರಿಸ್ಬೇಕು. ಯಾಕಂದರೆ ನನ್ನ ಮಕ್ಕಳಾಗ್ಬೋದು, ನಿಮ್ಮ ಮನೆ ಮಕ್ಕಳಾಗ್ಬೋದು, ಬೇರೆಯವ್ರ ಮನೆ ಮಕ್ಕಳಾಗ್ಬೋದು. ಇದೇನ ಹಬ್ಬಿದ್ರೆ ಯಾರ ಮನೆಯಲ್ಲೂ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಮೂವತ್ತು ವರ್ಷದ ಮೇಲೆ ಬದುಕಲ್ಲ, ಮೂವತ್ತು ವರ್ಷದ ಮೇಲೆ ಬದುಕಲ್ಲ ಮಕ್ಕಳು. ಇದರಲ್ಲಿ ಒಂದು ಹದಿನೈದು ಹದಿನಾರು ಪರ್ಸೆಂಟ್ ಹೆಣ್ಮಕ್ಳು ಶುರುವಾಗಿದೆ, ಒಂದು ಮಿಕ್ಕಿದ ಒಂದಷ್ಟು ಪರ್ಸೆಂಟೇಜ್ ಗಂಡು ಮಕ್ಕಳು ತಗೋತಾ ಇದ್ದಾರೆ. ಇದು ಇದರಷ್ಟು ಇದರಷ್ಟು ಡೇಂಜರಸ್ ಯಾವುದೂ ಇಲ್ಲ. ನನ್ನ ಸಿನಿಮಾ ಮಾಡಿದ್ದು, ನಾವು ಪಟ್ಟಿದ್ದ ಕಷ್ಟ ನಿಜವಾಗ್ಲೂ ಸಾರ್ಥಕ ಆಯಿತು. ಅದಕ್ಕೆ ನೀವೆಲ್ಲರೂ ಸೇರಿ ನಂಗೆ ಸಾಥ್ ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ನೋ ಡೌಟ್ಸ್, ನಾನು ಚಿರಋಣಿ ಆಗಿರ್ತೀನಿ ನಿಮಗೆ. ಆದರೆ ಇದು ಒಂದು ಹೋರಾಟ ಶುರು ನಾವು ಮಾಡಲೇಬೇಕು. ಇಷ್ಟೇ ಕೇಳಬಂದು ನಾವು ಈ ಮಾತ್ರೆಗಳು ಇದರದಿಂದ ಬೇರೆ ಬೇರೆ ವಿಚಿತ್ರ ರೀತಿಗಳಿದೆ, ಇದನ್ನು ಮತ್ತೆ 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 ಬಂದು ನಿಮಗೆ ಲೈವಲ್ಲಿ ನಾನು ಹೇಳೋಕ್ಕೆ ಶುರು ಮಾಡ್ತೀನಿ. ಆದರೆ ಒಂದು, ನೀವೆಲ್ಲ ಕೈ ಜೋಡಿಸಿ ಇರೋಂಥ ಪೇರೆಂಟ್ಸ್ಗಳು ಫಸ್ಟು ಸಿನಿಮಾ ನೋಡಿ ಯಾಕೆ ಮಕ್ಕಳು ಹಾಳಾಗ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಎಲ್ಲಿವರೆಗೂ ನೀವು ನೋಡಲ್ವೋ ಅಲ್ಲಿವರೆಗೂ ನಾವು ಮಕ್ಕಳನ್ನ ಕಾಪಾಡೋಕ್ಕಾಗಲ್ಲ. ಇದು ಸರ್ಟಿಫಿಕೇಟ್ ಎ ಒಂದೇ ಒಂದು ಕಾರಣ, ಯಾಕೆಂದರೆ ಸತ್ಯ ಹೇಳಿದ್ದೀನಿ ಅಂತಷ್ಟೇ. ನಂಗೆ ಅದ್ರ ಬಗ್ಗೆ ಏನು ಬೇಜಾರಿಲ್ಲ. ಅದಕ್ಕೆ ಜನ ಸಪೋರ್ಟ್ ಮಾಡ್ತಿದ್ದಾರೆ, ನೋಡ್ತಿದ್ದಾರೆ, ಹಂಗಾಗಿ ನಮ್ಗೆ ಸೆನ್ಸಾರ್ ಮಂಡಳಿ ಮೇಲೆ ಗೌರವ ಇದೆ. ಆದರೆ ಇವತ್ತೇನು ಯುವ ಪೀಳಿಗೆ ಹಾಳಾಗ್ತಾ ಇದೆ, ಮೇನ್ ಸ್ಟೂಡೆಂಟ್ಸ್ ಹಾಳಾಗ್ತಾ ಇದ್ದಾರೆ, ಅವ್ರನ್ನ ಕಾಪಾಡ್ಕೊಳ್ಳೋ ಜವಾಬ್ದಾರಿ ನಿಮ್ಮಲ್ಲಿದೆ. ನಿಮ್ಮ ಮನೆಯಲ್ಲಿರುವಂಥ ಯಾರೇ ಮಕ್ಕಳು ತೊಗೊಂಡ್ಬಿಡ್ಬೋದು ಇದನ್ನು.
ದಯಮಾಡಿ ಇದನ್ನು ಬ್ಯಾನ್ ಮಾಡಬೇಕು ಅಥವಾ ನಿಲ್ಲಿಸಬೇಕು ಅಂದರೆ ನಿಮ್ಮ ನಿಮ್ಮೆಲ್ಲರ ಸಾಥ್ ನನಗೆ ಬೇಕು. ನಾನೊಬ್ಬ ನಿಂತಿದ್ದೀನಿ, ನನ್ನ ಜೊತೆ ನನ್ನ ತಂಡ ಹೋರಾಡ್ತಾ ಇದೆ. ನೀವೆಲ್ಲ ಸೇರಿ ಬಂದು ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ಒಳ್ಳೇದು. ಅಂದರೆ ಯಾರೇ ಆಗಲಿ ಪೇರೆಂಟ್ಸು ಫಸ್ಟ್ ಸಿನಿಮಾಗಳು ನೋಡಿ ಹೆಂಗೆ ನಿಮ್ಮ ನಿಮ್ಮ ಮಕ್ಕಳು ಹಾಳಾಗ್ತಾ ಇದ್ದಾರೆ ಅಂತ ಗೊತ್ತಾಗತ್ತೆ. ಈಗ ಇದ್ರದ್ದು ಇನ್ನೊಂದು ಫಾರ್ಮ್ ಆಯಿತು ನೋಡಿ. ಟೈಡಲ್ ಹಿಂಗಿರುತ್ತೆ, ಟೈಡಲ್ ಮಾತ್ರೆ. ಈಗ ಜಸ್ಟ್ ರೈಡ್ ಮಾಡಿಬಿಟ್ಟು ಬಂದೆ. ಆಯಿತು, ನಿಮ್ಮ ಹತ್ರ ಇನ್ನೊಂದಷ್ಟು ವಿಷಯ ಇಟ್ಕೊಂಡು ಬರ್ತೀನಿ. ಆ ವಿಷಯ ಏನು ಅಂತ ಆದಷ್ಟು ಜಲ್ದಿ ಲೈವ್ ಬಂದು ಹೇಳ್ತೀನಿ ನಿಮಗೆ, ಲೈವ್ ಬಂದು ಹೇಳ್ತೀನಿ. ಈಗ ಒಬ್ಬರನ್ನ ನಾನು ಎಲ್ಲಿ ರೈಡ್ ಮಾಡೋಕ್ಕೆ ಹೋಗಿದ್ದೆ, ಅಲ್ಲಿ ಗೊತ್ತಾಯಿತು ಮೊನ್ನೆ ರೀಸೆಂಟಾಗಿ ಒಬ್ಬ ಹುಡುಗ ಸತ್ತೋದ ಅಂತ. ಅರೌಂಡ್ ಇಪ್ಪತ್ತರಿಂದ ಇಪ್ಪತ್ತ ಐದು ವರ್ಷದ ಒಬ್ಬ ಚಿಕ್ಕವನು, ಇನ್ನೂ ಚಿಕ್ಕವನು ತೀರ್ಕೊಂಡಿದ್ದಾನೆ. ಅದ್ರದ್ದೊಂದು ಬೇಜಾರಾಯಿತು. ಅದರದ್ದೊಂದಷ್ಟು ಮಾಹಿತಿ ಈಗ ನನ್ನ ಜೊತೆ ನಮ್ಮ ಸುದ್ದಿ ಮನೆ ಮಾಧ್ಯಮ ಬಂದು ಶೂಟ್ ಮಾಡಿದ್ರು ನನ್ನ ಜೊತೆ. ಪಾಪ ಬೆಳಿಗ್ಗೆನೆ ಬಂದು ಅರ್ಲಿ ಮಾರ್ನಿಂಗ್ ನನ್ನ ಜೊತೆಲಿದ್ದು ಐದೂವರೆಗೆ ನಾವೆಲ್ಲ ಮೀಟಾಗಿ ಕತ್ಲು ಕತ್ಲಲ್ಲಿ ಹೋಗಿ ಬೆಳಕಾದ್ಮೇಲೆ ಹೋಗಿ ಅಲ್ಲಿ ರೈಡ್ ಮಾಡಿ ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಸುದ್ದಿ ಮನೆಯಲ್ಲಿ ಕೂಡ ಬರುತ್ತೆ. ಅದು ಬಿಟ್ಟು ಬೇರೆ ಎಲ್ಲ ಮಾಧ್ಯಮದಲ್ಲೂ ಬರೋ ಥರ ನಾನು ಓಡಾಡ್ತಾ ಇದ್ದೀನಿ. ಮತ್ತು ಎಲ್ಲ ಮಾಧ್ಯಮಗಳಿಗೂ ಬಂದು ಕೂತು ನಾನೇ ಮಾತಾಡ್ತೀನಿ. ಎಲ್ಲರೂ ಪಾಪ ಕರೀತಾ ಇದ್ದಾರೆ ಲೈವ್ ಮಾಡೋಣ ಲೈವ್ ಮಾಡೋಣ ಅಂತ. ಹಾಗಾಗಿ ಎಲ್ಲ ಮಾಧ್ಯಮದವ್ರಿಗೂ ಕೂಡ ನಾನು ಚಿರಋಣಿಯಾಗಿರ್ತೀನಿ. ಆದಷ್ಟು ಜಲ್ದಿ ಲೈವ್ಗಳಿಗೆ ಬರ್ತೀನಿ. ನಾನು ಲೈವಿಗೆ ಬಂದರೆ ಒಂದು ವಿಶೇಷವಾದ ವಿಷಯ ತೊಗೊಂಬಂದಿರ್ತೀನಿ. ಯಾಕೆಂದರೆ ಸುಮ್ಮನೆ ಲೈವ್ ಮಾಡೋದು ಬೇಡ, ಒಂದಷ್ಟು ಎವಿಡೆನ್ಸು ಜನ ನೋಡಬೇಕು, ಕರೆಕ್ಟ್ ಅಲ್ವಾ ಇದು ಅಂತ ಅವರವರೇ ಹಿಡ್ಕೊಡ್ಬೇಕು. ಆ ಒಂದು ಇದಕ್ಕೆ ನಾನು ಬರ್ತೀನಿ ಆದಷ್ಟು ಜಲ್ದಿ. ಸೊ ಇನ್ಮೇಲಿಂದ ಆ ಲೈವ್ಗಳು ಶುರು ಮಾಡ್ತೀನಿ. ಇವತ್ತು ರಾತ್ರಿಗೆ ನಮ್ಮ ಒಂದು ಒಂದು ಯಾವುದನ್ನ ಲೈವ್ ಬರೋಕ್ಕೆ ಟ್ರೈ ಮಾಡ್ತೀನಿ. ಈ ಮುಂಚೆ ಕೇಳಿರುವಂಥ ಎಲ್ಲ ಮಾಧ್ಯಮದವರು ನಾನು ಚಿರಋಣಿಯಾಗಿದ್ದೀನಿ ನಿಮ್ಮೆಲ್ಲರ ಸಪೋರ್ಟ್ಗೆ. ನಿಮ್ಮೆಲ್ಲರ ಇದಕ್ಕೂ ಒಂದೊಂದು ಲೈವ್ ಬಂದು ನಿಂತ್ಕೊಂಡು ನಾನು ಬಂದಾಗೆಲ್ಲ ಒಂದೊಂದು ವಿಷಯ ತೊಗೊಂಬರ್ತೀನಿ. ಸುಮ್ಮನೆ ಬರೋದು ಬೇಡ ಅನ್ನೋ ಒಂದು ನನ್ನ ಆಸೆ ಇದೆ. ಒಂದೊಂದು ವಿಷಯ ತೊಗೊಂಬಂದು ತಮ್ಮ ಮುಂದೆ ಮಾತಾಡ್ತೀನಿ. ಈಗ ಒಂದು ಎರಡು ನಿಮಿಷ ತಾವು ಯಾರನ್ನ ಮೆಸೇಜ್ ಮಾಡಿದ್ರೆ ನಿಮ್ಮೊಟ್ಟಿಗೆ ನಾನು ಮಾತಾಡ್ತೀನಿ ಈಗ. Hi sir, love you from Uttara Karnataka, Hebbagl, Ranebennur, Puneeth Rajkumar fans ಭೀಮನ hit ಮಾಡಿದ್ದೀವಿ. Thank you very much, thank you, thank you, thank you.
ಮಸ್ತ್ ಸರ್. ಸಲಗಗಿಂತ ಸಲಗಗಿಂತ ಚೆನ್ನಾಗಿದೆ, ಸಲಗಗಿಂತ ಸೂಪರ್ ಆಗಿದೆ ಡ್ರಾಮಾ.
ಯಾರಪ್ಪ ಏನಂತೆ? ಸಲಗಾಗಿಂತ ಸೂಪರ್ ಆಗಿದೆ. Thank you, thank you.
Thank you.
Kannada ಇಂಡಸ್ಟ್ರಿಯಲ್ಲಿ ಹೌಸ್ಫುಲ್ ಆಗಿ ತುಂಬ ದಿನ ಆಗಿತ್ತು, ಮತ್ತೆ ಆಗೋಕೆ ನೀವೇ ಬರಬೇಕಾಗಿತ್ತು.
ಹಾಂ,
Abhishek.
thank you Abhishek, thank you very much. ಅದನ್ನು ಸಾರ್ಥಕ ಮಾಡಿಕೊಟ್ಟವರೇ ನೀವುಗಳು. ನೀವು ಮತ್ತೆ ನನ್ನ ಗೆಲುವಿಗೆ ಕಾರಣರಾಗಿದ್ದೀರಾ. ಸೊ ಹಂಗಾಗಿ ನಾನು ಈ ಋಣ ನಿಮ್ಗೆ ತೀರ್ಸೋಕ್ಕಾಗಲ್ಲ. ಆದರೆ ತುಂಬ ಒಳ್ಳೆ ಒಳ್ಳೆ ವಿಷಯಗಳನ್ನ ಇಟ್ಕೊಂಡು ಸಿನಿಮಾ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ನಿಮಗೆ ಸಮಾಜದ ಮೇಲೆ ಇರೋ ಕಾಳಜಿಗೆ ನಿಮ್ಮ ಅಭಿಮಾನಿ, ನಮಗೆ ನಿಮ್ಮ ಅಭಿಮಾನಿ ಆಗಿರೋದಕ್ಕೆ ನಮಗೆ ತುಂಬ ಹೆಮ್ಮೆ.
ಹಾಂ, thank you.
Troll who trolls Duniya Vijay.
Troll trolls, thank you ಪಾ, thank you.
Jai Bhim ಅಂತಿದ್ದಾರೆ Santu R X.
Jai Bhim, Jai Bhim, Santu R X, Jai Bhim.
Mantesh super movie.
Thank you Mantesh, thank you.
Kiran Kiran part two ಬರಲಿ ಅಂತ.
Part two hundred percent ಮಾಡೋಣ. ಈಗ ಒಂದು ಪಾರ್ಟ್ ಒನ್ ನೋಡ್ಬಿಡಿ ಎಲ್ಲರೂ, ಎಲ್ಲ ನೋಡಿ ಎಸ್ ಇದು ಕರೆಕ್ಟು ಅಂದಮೇಲೆ ಮಾಡೋಣ.
Boss super movie boss Sharath.
Thank you, thank you ಮಾ, thank you very much, thank you, thank you. ಎಲ್ಲರೂ ತಿಳಿಸಿ, ರಂಗ ಎನ್ ಟಿ ಆರ್ ಅವರೇ, ದಯಮಾಡಿ ಅಕ್ಕಪಕ್ಕದ ಏರಿಯಾ ಹುಡುಗರಿಗೆ ತಿಳಿಸಿ, ತೋರಿಸಿ. ರಿಯಾಜ್ ಕೂರ್ಗಿಂದ watching, thank you, thank you very much Riyaz ಅವರೇ, thank you. Mani V,
Hi sir, ನಾನು ವೆಂಕಟ್ ಚಿಕ್ಕಬಳ್ಳಾಪುರ. ಒಳ್ಳೆಯ ಅದ್ಭುತ ಚಿತ್ರ.
thank you Venkat. ಚಿಕ್ಕಬಳ್ಳಾಪುರದಲ್ಲಿ ತುಂಬ ಚೆನ್ನಾಗಿ ಆಗ್ತಾ ಇದೆ. ಆದರೆ ನನಗೆ ಚಿಕ್ಕಬಳ್ಳಾಪುರದಲ್ಲಿರುವಂಥ ಕಾಲೇಜ್ ಹುಡುಗರು ನೋಡಬೇಕು ಅನ್ನೋ ಆಸೆ ಇದೆ. ಯಾಕಂದರೆ ನೋಡಿ, ಇದೇ ಹೇಳಿದ್ದು, ಇದು ಬೆಂಗಳೂರಲ್ಲಿ ಏನು ಬಂದಿದೆ, ಈಗಾಗಲೇ ಕಾಲೇಜ್ ಬಾಗಿಲು ತಟ್ಟಿದೆ. ಎಲ್ಲ ಕಡೆನೂ ಸುಮಾರು ಜನ ಹುಡುಗರು ನಮಗೆ ಗಾಂಜಾ ಸೇದೋರು ಸಿಗ್ತಾ ಇದ್ದಾರೆ. ಆದರೆ ಈ ಟೈಡಲ್ ಅದು ಏನಿದೆ, ಏನು ಮುಂದೆ ಬಂದಿದೆ, ಇದು ಇನ್ನೇನು ನಿಮ್ಮೂರೊಳಗಡೆ ಬಂದು ಕಾಲಿಡುತ್ತೆ, ಕಾಲಿಟ್ಟಿರುತ್ತೆ. ಸೊ ಹಂಗಾಗಿ ಆ ಒಂದು ಎಚ್ಚರಿಕೆಗೋಸ್ಕರ ಕಾಲೇಜ್ ಮಕ್ಕಳು ಇದನ್ನು ನೋಡಬೇಕು. ಫಸ್ಟ್ ಪಿ ಯು ಸಿಯಿಂದ ಹಿಡಿದು ಅಪ್ ಟು ಡಿಗ್ರಿವರೆಗೂ ಇದನ್ನು ನೋಡಿದಷ್ಟು ನಮ್ಗೆ ಒಳ್ಳೆಯದು. ಆ ಕೆಲಸ ನಮಗೆ ನಾಳೆಯಿಂದ ಆಗಲಿ. ಯಾಕಂದರೆ ಇಷ್ಟು ದಿವಸ ನೀವೇನು ನಮ್ಗೆ ಸಪೋರ್ಟ್ ಮಾಡಿದ್ದೀರಾ, ಯಾವಾಗ ನೀವು ಸ್ಟೂಡೆಂಟ್ಸ್ಗಳು ಒಳಗಡೆ ಇಳಿತೀರಾ ಆವಾಗ ನಮ್ಮ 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 ನಿಮ್ಮ ಸ್ನೇಹಿತರ ಬದುಕನ್ನು ನಾವು ಕಾಪಾಡ್ಬೋದು. ಇಲ್ಲ ಅಂತಂದರೆ ಸುಮಾರು ಜನ ಬಲಿಯಾಗ್ತಾರೆ ಇದರಲ್ಲಿ.
ಅಣ್ಣ, ನಿಮ್ಮ ಭೀಮಾ ಮೂವಿ ನೋಡಿದ್ಮೇಲೆ ನಿಮ್ಮ ಮೇಲೆ ಇನ್ನೂ ರೆಸ್ಪೆಕ್ಟ್ ಜಾಸ್ತಿ ಆಯಿತು. ನಿಮ್ಮ ಅಭಿಮಾನಿ Nishanth Sandy.
Thank you, thank you Nishanth, thank you, thank you. Good decision by a lady police and showing her skill and drag was best introduce. Thank you ಮಾ, thank you Ananth,
Prasanna Dilip
thank you. Jai Bhim Dilip Siddappaji,
skip
thank you. ಎಲ್ಲ ನನಗನ್ಸುತ್ತೆ ಆಲ್ಮೋಸ್ಟ್ ಎಲ್ಲ ಒಂದು ಎರಡೆರಡು ಸರಿ ನೋಡಿದವರೇ ಪಾಪ, ಇಂಟ್ರೆಸ್ಟಿಂಗ್ ಆಗಿ ನೋಡಿದ್ದಾರೆ.
ನೋಡಿ ಇನ್ನೊಂದ್ಸರಿ.
ಸೊ ಹಂಗಾಗಿ ಆ ಸಪೋರ್ಟ್ನ ನಾನು ಮರೆಯೋಕ್ಕಾಗಲ್ಲ.
ಯಾವ ಫಿಲಮ್?
ಈಗ ಒಂದು ಸುದ್ದಿ ಟಿ ವಿ ಮಾಧ್ಯಮಕ್ಕೆ ಒಂದು ರೈಡ್ ಮಾಡಿದ್ದೀವಿ. ಅದು ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬರುತ್ತೆ. ಯಾರ್ಯಾರು ಓಡೋದ್ರು, ಯಾರು ಸತ್ತೋಗಿದ್ದಾರೆ, ಅದೆಲ್ಲ ನಿಮ್ಗೆ ಗೊತ್ತಾಗತ್ತೆ. ಸುದ್ದಿ ಮನೆ ನೋಡ್ತಾ ಇರಿ. ಎಸ್, ಇನ್ನೊಂದಷ್ಟು ವಿಷಯದ ಜೊತೆಗೆ ನಾನು ನಿಮಗೆ ತಿರ್ಗಾ ಲೈವ್ ಬರ್ತೀನಿ, ಆದಷ್ಟು ಜಲ್ದಿ ಬರ್ತೀನಿ. ಆ ಲೈವು ತುಂಬ ವಿಶೇಷವಾಗಿರುತ್ತೆ. ಮತ್ತು ಎಲ್ಲ ಮಾಧ್ಯಮಗಳು, ಎಲ್ಲ ಟಿ ವಿಗೂ ಲೈವ್ಗೂ ಬರ್ತೀನಿ. ಎಲ್ಲರೂ ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ಸಿನಿಮಾ ಇವತ್ತು ನಿಲ್ಲಿಸೋದಕ್ಕೆ. ಎಲ್ಲ ಮಾಧ್ಯಮ ಸಪೋರ್ಟ್ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಚಾನಲ್ಸಲ್ಲೂ ಬಂದು ನಾನು ನಿಮಗೆ ಲೈವಲ್ಲಿ ಕೂತು ಪ್ರತಿಯೊಂದು ಲೈವಿಗೆ ಬಂದಾಗಲೂ ಒಳ್ಳೊಳ್ಳೆ ವಿಷಯಗಳನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. Thank you. Jai Bhim, Jai Bhim, Jai Bhim.